ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಇವತ್ತಿನ ದಿನ ಇಡೀ ದೇಶದಲ್ಲಿ ಒಂದು ಹಬ್ಬದ ವಾತಾವರಣ. ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ ನಾವೆಲ್ಲರೂ ಕೂಡ ಆಚರಣೆ ಪ್ರತಿ ವರ್ಷ ಮಾಡ್ತೀವಿ. ಈ ವರ್ಷ ಈ ಚುನಾವಣೆ ಇರೋದ್ರಿಂದ ಬಹಳ ಸರಳವಾಗಿ ಕಾರ್ಯಕ್ರಮ ಮಾಡಿ ಇಡೀ ಮನೆ ಮನೆ ಮಾತಾಗಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳಂತೇಳಿ ಪ್ರತಿದಿನವೂ ಕೂಡ ನಾವು ಉಲ್ಲೇಖ ಮಾಡ್ತಾನೆ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅವರ ಆಶಯಗಳನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ಪ್ರತಿ ವ್ಯಕ್ತಿಗೆ ಅವರ ವಿಚಾರಗಳು ಮುಟ್ಟಬೇಕು. ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಮಹಾಪಿತಾಮಹ, ಹಾಗಾಗಿ ಅವರು ಕೊಟ್ಟಂಥ ಸಂವಿಧಾನವೇ ಇವತ್ತು ನಮ್ಮ ದೇಶಕ್ಕೆ ನಾವೊಂದು ಭಗವದ್ಗೀ ಭಗವದ್ಗೀತೆ ಹೇಗೆ ನಮಗಿದೆಯೋ ಅದೇ ರೀತಿ ಸಂವಿಧಾನವೂ ಕೂಡ ನಮಗೆ ಬಹಳ ದೊಡ್ಡ ಗ್ರಂಥ ಅನ್ನುವಂಥದ್ದು ನಾವು ಯಾರು ಕೂಡ ಮರಿಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ ಅಂತ ಹೇಳಿದರೆ ಈ ದೇಶದಲ್ಲಿ ನಾವು ಇಷ್ಟು ನೆಮ್ಮದಿಯಾಗಿ ಬದುಕು ಬಾಳಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಪ್ರಪಂಚದಲ್ಲೇ ಬಹಳ ಅತ್ಯುನ್ನತವಾದಂಥ ಮತ್ತು ಪ್ರಸಿದ್ಧವಾದಂಥ ಒಂದು ಗ್ರಂಥವನ್ನು ಸಂವಿಧಾನವಾಗಿ ನಮಗೆ ಕೊಟ್ಟಿದ್ದಾರೆ. ಅದರಡಿಯಲ್ಲಿ ನಾವೆಲ್ಲರೂ ಕೂಡ ವಾಸ ಮಾಡ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೂರ್ಯ ಚಂದ್ರ ಇರೋವರೆಗೂ, ಆಕಾಶ ಭೂಮಿ ಇರೋವರೆಗೂ ಕೂಡ ನಾವು ಪ್ರತಿನಿತ್ಯ ನೆನೆಸ್ಕೊಳ್ಬೇಕಾಗ್ತದೆ. ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ದೇಶಕ್ಕೆ ನೀಡಿರ್ತಕ್ಕಂಥ ಸಂವಿಧಾನ ಈ ಜಗತ್ತಿನಲ್ಲಿ ಮತ್ತಾರು ಕೂಡ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆ ದೇವರು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಅವ್ರ ಬಗ್ಗೆ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡ್ಕೊಂಡು ತಮ್ಗೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
பாபா சாஹேப் டாக்டர் அம்பேத்கருடைய நூற்றி முப்பத்தி மூணாவது பிறந்த நாள். நம்ம நாட்டில் எல்லா இடத்துலையுமே, நாட்டில் எல்லா இடத்துலையும்ன்றதை விட உலகம் ஃபுல்லாக உலகம் ஃபுல்லாக ஃபேமஸ் வந்து பாபா சாஹேப் அம்பேத்கர். அவர் வந்து நம்ம இந்திய அரசியல் சட்டத்தை வந்து வகுத்தவர். அது மாத்திரம் இல்லை, ஒட்டு மொத்தமாக எல்லா மக்களும் ஏற்றுக்கக்கூடிய ஒரு தலைவர். அவர் எந்த ஜாதி பேதம் அவர் பா பார்க்குறதெல்லாம் இல்லை. எல்லா முட்டு எல்லாமே ஒட்டுமொத்த நம்ம இந்தியாவுக்கே வந்து அவர் அவர் தான் வந்து காட் ஃபாதரு. அவருடைய பிறந்தநாள் வந்து நம்ம முன்னாள் எம்எல்ஏ சம்பங்கி தலைமையில் வந்து வெகு சிறப்பாக நடந்துக்கிறாங்க. அதனால் அங்கே எல்லாருக்கும் வந்து இங்கே வந்திருக்கிற எல்லாருக்குமே நன்றி கூறி விடைபெறுகிறேன். நன்றி.
ವಿಜಯ್, ಜೆಂಡಾ
Number J D S ma'am.
ಅಪ್ಪ
ಅಣ್ಣ, ಜೆಡಿಎಸ್ ಕೊಟ್ಟಕಣ ಅಣ್ಣ ಬಂದಿದಾರ.
ನಂಬರ್ சார் வந்துக்கிறார் பார்.
ಅಣ್ಣ, ಜೆಡಿಎಸ್ ಕೊಡಕಣ. ಅಣ್ಣ, ಜೆಡಿಎಸ್ ಕೊಡಕಣ. दो number J D S. J D S Anil Bhai, Anil Bhai, J D S दो ನಂಬರ್. ಜೆಡಿಎಸ್ ಹೋಗಿ ಭರತ್ ದೋ ನಂಬರ್ ಜೆಡಿಎಸ್ ನ ಓಟ್ ಡಾಲನ್ ಬೋಲ್ಚೋ.
बोलो भारत माता की, बोलो भारत माता की।
ಜೆಡಿಎಸ್ ಓಟಾಕೆ. ದೋ ನಂಬರ್ ಜೆಡಿಎಸ್ ಓಟ್.
ವೈ ಸಂಪಿಗೆ ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ, ಬಿಜೆಪಿ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ.
ನಂಬರ್. ಜೆಡಿಎಸ್
ಚಲೋ ಚಲೋ ಚಲೋ.
ಜೆಡಿಎಸ್ ಓಡಕಿನ
Number two J D S symbol vote போடுங்க.
ಅಣ್ಣ, ಜೆಡಿಎಸ್ ಓಡಕಿನ.
Number two J D S சிம்பலுங்க. Tamil notice கொஞ்சம் எத்தனாங்கப்பா. நீங்க நோட்டீஸ் கொடுங்கப்பா கொஞ்சம். நம்பர் டூ பா J D S symbol vote போடுப்பா. B J P alliance, B J P alliance J D S symbol vote போடு.
ಬೋಲೋ ಭಾರತ್ ಮಾತಾ ಕೆ, ಬಿಜೆಪಿ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ.
ವೈ ಸಂಪಂಗಿ ಅವರಿಗೆ, ವೈ ಸಂಪಂಗಿ ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ, ನರೇಂದ್ರ ಮೋದಿಜಿಗೆ, ಬಿಜೆಪಿ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ.
ಜೆಡಿಎಸ್ ನೋ ಜೆಡಿಎಸ್. ಅಣ್ಣ, ಜೆಡಿಎಸ್ ಓಡಕಿನ. ಎಲ್ಲಾರು ಜೆಡಿಎಸ್ ವೋಟ್ ಕೊಡು. ಬಿಜೆಪಿ ಅಲಯನ್ಸ್ రెండా ನಂಬರ್ ಜೆಡಿಎಸ್. ಹಾ, రెండా ನಂಬರ್ ಜೆಡಿಎಸ್ ಮಾ ಜೆಡಿಎಸ್ ಓಡಕ್ಕೆ. ಅಣ್ಣ, ಜೆಡಿಎಸ್ ಓಡಕಿನ ಎರಡು. ನಾ రెండా ನಂಬರ್ ಜೆಡಿಎಸ್ ನಾ.
ಅಣ್ಣ, ಜೆಡಿಎಸ್ ಸಿಂಬಲ್
ಸರಿ ಸರಿ. ಜೆಡಿಎಸ್ ಜೆಡಿಎಸ್ ಓಡಕ್ಕೆ.
ಸ್ವಲ್ಪ ಹಿಂದೆ ಬನ್ನಿ.
ಭಾರತ್ ಮಾತಾ ಕಿ. ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ. ನಾವು ಬೆಳಗ್ಗೆ ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಗರದ ಅಧ್ಯಕ್ಷರು ಮತ್ತು ಎಲ್ಲಾ ಮೋರ್ಚಾದ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು ಸೇರಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ನಂತರ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರ ಪರವಾಗಿ ನಗರದ ಬೀದಿ ಬೀದಿಗಳಲ್ಲಿ ಎಲ್ಲ ಕಡೆನೂ ಕೂಡ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಈ ಮತಯಾಚನೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ಮತ್ತೆ J D S J D S ನ ಎಲ್ಲ ಹಿರಿಯ ಮುಖಂಡರುಗಳು ಕೂಡ ಸೇರಿ ಒಟ್ಟಾಗಿ ನಾವು ಮತಯಾಚನೆಯನ್ನ ಮಾಡ್ತಾ ಇದೀವಿ. ಇದರ ಉದ್ದೇಶ ದೇಶಕ್ಕೆ ಮತ್ತೊಂದು ಸಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು, ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮಲ್ಲೇಶ್ ಬಾಬು ಅವರು ಅಭ್ಯರ್ಥಿಯಾಗಿ ಆಯ್ಕೆ ಆಗಬೇಕು ಅಂತೇಳಿ ನಮ್ಮೆಲ್ಲರ ಆಸೆ. ಅದೇ ರೀತಿ ದೇಶ ಉಳಿಬೇಕು, ಜಗತ್ತಿನಲ್ಲಿ ನಂಬರ್ ಒನ್ ರಾಷ್ಟ್ರ ಭಾರತ ಆಗಬೇಕು ಅಂತ ಹೇಳಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗ್ಲೇಬೇಕು. ಆ ಕಾರಣಕ್ಕೋಸ್ಕರ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸ್ಲಿಕ್ಕೆ ಇವತ್ತು ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ, ಜಾತ್ಯತೀತ ಜನತಾದಳದ ಪಕ್ಷ, ಎರಡೂ ಪಕ್ಷದ ಆಯ್ಕೆಯ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಒಳ್ಳೆಯ ವ್ಯಕ್ತಿ. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಒಟ್ಟಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಗೆಲುವು ನಿಶ್ಚಿತ. ನೀವೆಲ್ಲರೂ ನಮ್ಗೆ ಸಹಾಯ ಮಾಡಬೇಕು. ಮತವನ್ನ ಕೇಳಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರುಗಳು ನೋಡ್ರಿ, ರಾತ್ರಿ ಹಗಲು ಎಲ್ಲರೂ ಶ್ರಮಪಟ್ಟು ದುಡಿತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಡೀತಕ್ಕಂಥ ಅಂದ್ರೆ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆ ದಿನ ಏನಿದೆ, ಬೆಳಗಿಂದ ಸಂಜೆವರೆಗೂ ಆವತ್ತಿನ ದಿನ ಅತಿ ಹೆಚ್ಚಿನ ಮತ ಈ ಎನ್ ಡಿ ಎ ಅಭ್ಯರ್ಥಿಗೆ ಬರ್ತದೆ ಅನ್ನುವಂತ ಎಲ್ಲ ಅಚಲವಾದ ನಂಬಿಕೆ, ವಿಶ್ವಾಸ ನಮಗಿದೆ. ಈಗಾಗಲೇ ಈಗ ಕಾಂಗ್ರೆಸ್ ಅವರು ಬಿಜೆಪಿ ಅವ್ರನ್ನ, ಜೆ ಡಿ ಎಸ್ ಅವ್ರನ್ನ ಜೈಲ್ಗಟ್ತೀವಿ ಅನ್ನುವಂಥ ಅಧಿಕಾರ ಅವ್ರಿಗೆ ಇದ್ದಿದ್ರೆ ಅವ್ರು ಮಾಡ್ಲಿ. ಅಧಿಕಾರ ಇಲ್ಲದೆ ಇರ್ತಕ್ಕಂಥದ್ದನ್ನ ನಾವು ಮಾಡ್ತೀವಿ ಅಂತಂದ್ರೆ ಅದು ಒಂಥರ ಆ ಒಂಥರ ಆಭಾಸವಾದಂತ ಹೇಳಿಕೆ. ಅದಕ್ಕೆ ನಾವೇನು ನಮ್ಮ ಕಾರ್ಯಕರ್ತರುಗಳು ಎದೆಗುಂದೋದಿಲ್ಲ, ಅಂಜೋದಿಲ್ಲ. ಗೊತ್ತಿದೆ ದೇಶದಲ್ಲಿ ಎಷ್ಟು ರಾಜ್ಯದಲ್ಲಿ ಅವ್ರ ಸರ್ಕಾರ ಇದೆ ಅಂತ ಅವ್ರು ಸ್ವಲ್ಪ ತಿಳಿದು ನೋಡ್ಕೊಂಡ್ಲಿ. ದೇಶದ ಉದ್ದಗಲಕ್ಕೂ ಕಳೆದ ಹತ್ತು ವರ್ಷದಿಂದ ಏನೇನು ಕೆಲಸಗಳಾಗಿದೆ, ಸ್ವಾತಂತ್ರ್ಯ ಬಂದ ಎಪ್ಪತ್ತು ವರ್ಷಗಳ ಅವಧಿಯಲ್ಲಿ ಏನೇನು ಕೆಲಸ ಮಾಡಿದಾರೆ ಅಂತ ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ ಕಾಂಗ್ರೆಸ್ ಪಕ್ಷ ಅವ್ರಿಗೇನ್ ನೈತಿಕತೆ ಇದೆ ನಮ್ಮ ಪಕ್ಷದ ಬಗ್ಗೆ ಮಾತಾಡಕ್ಕೆ? ನಮ್ಮ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಪಂಚತೀರ್ಥಗಳಲ್ಲಿ ಸಾವಿರಾರು ಕೋಟಿ ಅನುದಾನವನ್ನ ಅಲ್ಲಿ ಬಳಕೆ ಮಾಡಿ ಇವತ್ತು ಜಗತ್ತು ಮೆಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ನೆನಪಿಗೋಸ್ಕರ. ಇವ್ರೇನ್ ಮಾಡಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆಹರು ಸೋಲ್ಸಕ್ ಹೋದ್ರಲ್ಲ ಎರಡು ಸಾರಿ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಎರಡು ಸಾರಿ ಸೋಲ್ಸಕ್ ಹೋದ್ರು, ಐವತ್ನಾಲ್ಕರಲ್ಲಿ ಎರಡು ಸಾರಿ ಸೋಲ್ಸಕ್ ಹೋದ್ರು. ಏನ್ ಅಧಿಕಾರ ಕೊಟ್ಟಿದ್ದಾರೆ ಅವ್ರಿಗೆ? ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಪಿತಾಮಹ ಅವರನ್ನೇ ಸೋಲಿಸೋಕ್ ಹೋದಂತ ಪಕ್ಷ ಇವತ್ತು ನಮ್ಮ ಪಕ್ಷದ ಬಗ್ಗೆ ಮಾತಾಡಕ್ಕೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಅವರು ಜೈಲಿಗೆಲ್ಲ ಎಲ್ಲಿಗಟ್ಟಿದ್ರು ಕೂಡ ಈ ದೇಶದಲ್ಲಿ ಮತ್ತೊಂದ್ ಸಾರಿ ಅಧಿಕಾರಕ್ಕೆ ಬರುವಂತ ನರೇಂದ್ರ ಮೋದಿ ನಿಶ್ಚಿತ. ನಾವೆಲ್ಲರೂ ಕೂಡ ಸೇರಿ ಈ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬು ಅವರನ್ನು ಅಷ್ಟೇ ಗ್ಯಾರಂಟಿ ನಾವು ಗೆಲ್ಲಿಸ್ತೀವಿ.
ಮತ್ತೆ ಇನ್ನೊಂದು ಎಡ ಬಲ ಅಂತ ಹೇಳಿ ಈ ಬಿಜೆಪಿ ಅವರು ವಿಂಗಡಣೆ ಮಾಡ್ತಾ ಇದ್ದಾರೆ. ನಾವೆಲ್ಲನೂ ಒಂದೇ, ನಾವೆಲ್ಲ ಬರೀ ಒಂದೇ ಒಂದೇ ಒಂದು ಸ್ಟ್ರೈಟ್ ಅಷ್ಟೇ, ಇಲ್ಲಿ ಎಡ ಬಲ ಯಾವುದೂ ಇಲ್ಲ ಹಾಗೆ ಅಂತೇಳಿ ಒಂದು ಆರೋಪ ಮಾಡಿದ್ದಾರೆ.
ಇಲ್ಲಿ ನೋಡ್ರಿ, ಮೀಸಲು ಕ್ಷೇತ್ರ ಅನ್ನೋ ಕಾರಣಕ್ಕೋಸ್ಕರ ಅಭ್ಯರ್ಥಿನ ಅವರು ಆಯ್ಕೆ ಮಾಡಿ ಗೆಲುವನ್ನ ನಾವು ನೋಡದೇ ಇಲ್ವಲ್ಲ ಅಂತೇಳಿ ಹತಾಶೆಯಿಂದ ಆ ರೀತಿ ಹೇಳಿಕೆಗಳನ್ನ ಕೊಡ್ಬೋದು. ನಾವೆಲ್ಲರೂ ಒಟ್ಟಾಗಿದ್ದೇವೆ. ಇಲ್ಲಿ ಬಹುತೇಕ ಎಲ್ಲ ಎಸ್ ಸಿ ಮುಖಂಡರುಗಳು, ಮೇಲ್ವರ್ಗದ ಮುಖಂಡರುಗಳು ಎಲ್ಲರೂ ಇದ್ದಾರೆ. ನಾವೆಲ್ಲ ಒಟ್ಟಿಗೆ ಸೇರಿ ಮಾಡ್ತೇವೆ. ಆ ರೀತಿ ಎಲ್ಲೂ ಕೂಡ ಚರ್ಚೆಗೆ ಬಂದಿಲ್ಲ. ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮನ್ನೆಲ್ಲ ಗುರುತಿಸಿದ್ದಾರೆ, ಅಧಿಕಾರಕ್ಕೆ ತಂದಿದ್ದಾರೆ. ನಮ್ಮಂಥವ್ರು ನೂರಾರು ಜನ ಆ, ಅಧಿಕಾರಕ್ಕೆ ತಂದಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಅದಕ್ಕೋಸ್ಕರ ಅವ್ರು ಆ ರೀತಿ ಹೇಳಿಕೆ ಕೊಡೋದು ಅತಿಶಯೋಕ್ತಿ ಅಲ್ಲ.
ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಬೆಳಗ್ಗೆ ಮಾಲಾರ್ಪಣೆ ನಾವು ಸಂಪಂಗಣ್ಣನವರು ಮಾಡಿಬಿಟ್ಟು ಇವತ್ತು M G market, Mahatma Gandhi market ಏನಿದೆ ಅದರಲ್ಲಿ ಒಂದು ಪ್ರಚಾರವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಬಂದು ಇವತ್ತು ಏನು ನಮ್ಮ ಎನ್ ಡಿ ಎ ಕೂಟದ ಮಲ್ಲೇಶ್ ಬಾಬಣ್ಣವರು ಇವತ್ತು ಅಭ್ಯರ್ಥಿಯನ್ನಾಗಿ ಕೋಲಾರ ತಾಲೂಕಿಗೆ ನಿಲ್ಲಿಸಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದೆಯೋ ಅದರ ಪ್ರಕಾರ ಒಗ್ಗೂಡ್ಕೊಂಡು ನಾವು ಕೆಲಸ ಮಾಡೋದಕ್ಕೆ ಸದಾ ಸಿದ್ಧವಾಗಿರ್ತೀವಿ. ಅದೇ ರೀತಿ ಬಂದು ಇವತ್ತು ಬೇರೆ ಪಕ್ಷದವರು ಹಲವಾರು ಹೇಳಿಕೆಗಳು ಕೊಟ್ಟರೇನು ಅವ್ರ ಹತಾಶೆಯಿಂದ ಹೇಳಿಕೆ ಕೊಡ್ತಾರೆ ಅಂತ ಇವತ್ತು ನಮ್ಮ ಸಂಪಂಗಣ್ಣ ಹೇಳಿದ್ರು, ಅದು ಸತ್ಯಾಂಶ. ಆದ್ದರಿಂದ ನಮ್ಮ ಎನ್ ಡಿ ಎ ಕೂಟದ ಏನಿದೆಯೋ ನರೇಂದ್ರ ಮೋದಿ ಅವರು ಅಲ್ಲಿ ಪ್ರಧಾನಮಂತ್ರಿಗಳಾಗಬೇಕು, ಇಲ್ಲಿ ಬಂದು ನಮ್ಮ ಮಲ್ಲೇಶಣ್ಣನ ಗೆಲ್ಲಬೇಕು ಅನ್ನೋದ್ರಿಂದ ನಾವು ಮಾ ಸತತವಾಗಿ ದುಡಿತೀವಿ. ಅದೇ ರೀತಿ ನೂರಕ್ಕೆ ನೂರು ಮಲ್ಲೇಶಣ್ಣನ ಗೆಲ್ತಾರೆ.